ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೀರಿಲ್ಲದೆ ರೋಗಿಗಳ ಪರದಾಟ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಈ ಘಟನೆ ನಡೆದಿದೆ. ಕಳೆದ ಐದಾರು ದಿನಗಳಿಂದ ನೀರಿಲ್ಲದೆ ರೋಗಿಗಳು ಪರದಾಟ ನಡೆಸಿದ್ದಾರೆ. ಇನ್ನು ಕೆಟ್ಟು ಹೋಗಿರುವ ಆಸ್ಪತ್ರೆ ಆವರಣದಲ್ಲಿರುವ ಬೋರ್ವೆಲ್ ಮುನ್ಸಿಪಾಲ್ನಿಂದ ನೀರು ಬಿಡದೇ ಇದ್ದಿದ್ದರಿಂದ ಈ ಅವ್ಯವಸ್ಥೆ ಉಂಟಾಗಿದೆ. ನೀರಿಲ್ಲದೆ ರೋಗಿಗಳು, ಕೇರ್ ಟೇಕರ್ಗಳ ಪರದಾಟ. ಶೌಚಕ್ಕೂ ಕೂಡ ನೀರಿಲ್ಲದೆ ರೋಗಿಗಳು ಪರದಾಡ್ತಿದ್ದಾರೆ. ಇನ್ನು ಆಸ್ಪತ್ರೆ ಹೊರಗಿನ ರಸ್ತೆಯಲ್ಲಿರುವಂತಹ ಸಾರ್ವಜನಿಕ ಶೌಚಾಲಯಕ್ಕೆ ರೋಗಿಗಳು ಹೋಗ್ತಿದ್ದು, ಊಟ ತಿಂಡಿಗೆ ಹಾಗೂ ವಾಶ್ ಮಾಡಲು ಬಾಟಲ್ ನೀರು ಕೊಂಡುಕೊಂಡು ತರ್ತಿದ್ದಾರೆ ರೋಗಿಗಳು. ಇನ್ನು ವಾರ್ಡ್ಗಳಲ್ಲಿರುವ ಬೆಡ್ಗಳು ಸಹ ಶುಚಿತ್ವವಿಲ್ಲ. ಬೆಡ್ಗಳ ಮೇಲಿನ ಬೆಡ್ಶೀಟ್, ದಿಂಬು ಕವರ್ಗಳನ್ನ ಬದಲು ಮಾಡದೆ ಬೇಜವಾಬ್ದಾರಿತನ. ಹದಿನೈದು ದಿನಗಳಾದ್ರೂ ಕೂಡ ರೋಗಿಗಳಿಗೆ ಬೆಡ್ಶೀಟ್ಗಳನ್ನ ಚೇಂಜ್ ಮಾಡಿಲ್ಲ ಎನ್ನುವ ಆರೋಪ. ಶೌಚಾಲಯಗಳಂತೂ ಗಬ್ಬೆದ್ದು ವಾಸನೆ ಬರ್ತಿದ್ದು, ಮೂಗು ಮುಚ್ಚಿಕೊಂಡು ಹೋಗಿ ಬರ್ತಿರುವ ರೋಗಿಗಳು. ನೀರಿಲ್ಲದೆ ಗಬ್ಬೆದ್ದು ನಾರುತ್ತಿರುವ ಆಸ್ಪತ್ರೆ ಶೌಚಾಲಯಗಳು. ರೋಗಿಗಳ ಗೋಳು ಕೇಳುವವರಿಲ್ಲದೆ ನಿತ್ಯ ರೋಗಿಗಳು ಪರದಾಟ ನಡೆಸುತ್ತಿದ್ದಾರೆ. ಇನ್ನು ಈ ಕುರಿತಂತೆ ಆಸ್ಪತ್ರೆ ರೋಗಿಗಳು ಅಳಲನ್ನ ತೋಡಿಕೊಂಡಿದ್ದಾರೆ. ಕೂಡಲೇ ನೀರಿನ ಸಮಸ್ಯೆ, ಶುಚಿತ್ವವನ್ನ ಸಮಸ್ಯೆ ಬಗೆಹರಿಸುವಂತೆ ಒತ್ತಾಯಿಸಿದ್ದಾರೆ. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್. ಧ್ವನಿ ನಿಮ್ಮದು, ಜಾಲ ನಮ್ಮದು.
ಹೆಸರು ಸಾವಿತ್ರಮ್ಮ.
ಹಾಂ, ನೀರು ಎಷ್ಟು ದಿವಸದಿಂದ ಇಲ್ಲ?
ಇವು ಐದಾರು ದಿವಸ ಇಲ್ಲ ಸರ್.
ಮತ್ತು ಹೆಂಗೆ ಮಾಡ್ಕೊಳ್ತೀರಾ?
ಹೆಂಗೆ ಮಾಡ್ತಾರೆ ಅಂದರೆ ಏನು ಮಾಡ್ರಿ ಸರ್, ಮಾಡ್ತಾರೆ ಸರ್.
ಬಾತ್ರೂಮ್ಗೂ ವಾಶ್ರೂಮ್ಗೂ?
ಬಾತ್ರೂಮ್ಗೂ ವಾಶ್ರೂಮ್ಗೂ ಮುಖ ತೊಳೆಯೋಕ್ಕೂ ಏನಕ್ಕೂ ಇಲ್ವಲ್ಲ.
ಹ್ಞೂ.
ಪೇಷಂಟ್ಗಳು ಇಷ್ಟೊಂದು ಜನ ಇದ್ದರು, ಏನು ಮಾಡ್ಬೇಕು ಹೇಳು?
ಅವ್ರಿಗೆ ಹೇಳಿದ್ರಾ ಈ ಥರ ನೀರಿನ ಸಮಸ್ಯೆ ಅಂತ?
ಎಲ್ಲ ಈ ಸಿಸ್ಟ್ರುಗಳಿಗೆಲ್ಲ ಹೇಳಿರು ಸರ್.
ಹ್ಞೂ, ಏನಂದರು?
ಅವರು ಅದೇ ನೀರಿಂದೇ ಸಮಸ್ಯೆ ಆಗೈತಿ, ಏನು ಮಾಡೋಣ, ಟ್ಯಾಂಕರು ತರ್ತಾರೆ, ಟ್ಯಾಂಕರ್ ನೀರು ಎಲ್ಲೆಲ್ಲಿಗೆ ಆಗ್ತವೆ ಅಂತ ಮಾತಾಡ್ತಿದ್ರು ಸರ್ ಅವರು.
ಹ್ಞೂ ಹ್ಞೂ ಹಾಗಾದ್ರೆ ನಿಮಗೀಗ ನೀರಿನ ಸಮಸ್ಯೆ ಇದೆ ಮೂರು ದಿವಸದಿಂದ.
ಇದೇ ಆಗೋಯ್ತು.
ಹಾಂ, ಬೇರೆ ನೀರು ಏನು ವ್ಯವಸ್ಥೆ ಮಾಡಿಲ್ಲ ಅವರು.
ಎಲ್ಲಿ ಮಾಡ್ಯಾರ ಸರ್? ಇನ್ನು ಯಾವಾಗಲೂ ಬ ಯಾವಾಗಲೂ ಬರ್ತಾವ್ರೆ, ಇನ್ನ ಯಾವಾಗಲೂ ಟ್ಯಾಂಕರ್ ಕಳಿಸ್ತಾರಂತ ಸಿಸ್ಟ್ರುಗಳು ಹೇಳಿರು.
ಮತ್ತೆಲ್ಲ ಹೆಂಗೆ ಮಾಡ್ತೀರಾ ಪೇಷಂಟ್ಗಳ್ನ? ಕ
ಇನ್ನು ಯಾವಾಗ ಕಳಿಸ್ತಾರ? ಒಂದು ಟ್ಯಾಂಕರ್ ನೀರು ತಂದ್ರೆ ಎಲ್ಲೆಲ್ಲಿ ಕಳಿಸ್ತಾರೆ ಸರ್ ನೀರು?
ಇಷ್ಟು ದೊಡ್ಡ ಆಸ್ಪತ್ರೆಗೆ ಒಂದು ಟ್ಯಾಂಕರ್ ಆಗಲ್ಲ.
ಟ್ಯಾ ಆಗ್ತವೆ ಸರ್ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ. ಎಲ್ಲ ಹೋಟ್ಲುಗಳಿಗೆಲ್ಲ ತಂದು ನೀರುಗಳು ಕುಡಿತಾವ್ರೆ.
ಹ್ಞೂ
ಸಿದ್ದರಾಮಯ್ಯ ಫೋನ್ ಮಾಡಿ
ನಾವು ಎರಡು ಎರಡು ಬಾಟ್ಲು ತಂದಿದ್ದೀವಿ ನೀರು.
ಹ್ಞೂ, ಹೊರಗಡೆಯಿಂದ ತರ್ತಾ ಇದ್ದೀರಾ ನೀರು?
ಹೊರಗಡೆ ಹೋಗಿ ದುಡ್ಡಿಗೆ ತಂದು ಕೊಡ್ತಾ ಇದ್ದೀವಿ, ತಿಂಡಿ ಕೊಟ್ಟಿದ್ದೀವಿ, ಕೊಡಿಸಿದ್ದೀವಿ ಅವ್ರಿಗೆ.
ಹೊರಗಡೆಯಿಂದ.
ಯಾರು ಪೇಷಂಟ್ ನಿಮ್ಮ ಕಡೆಯವರು?
ಆಗ ಅವರು ನನ್ನ ಮಗ Darshan, ಅವನು ಬೈಕ್ನಾಗ ಬಿದ್ದು ಕಾಲು ನೋವು ಮಾಡ್ಕೊಂಡು.
Darshan. Darshan ಏನು ಹುಷಾರಿಲ್ಲ? ಹೌದಾ?
ಮೂರು ದಿನದಿಂದ ಬರ್ತಾ ಇಲ್ಲ.
ಹ್ಞೂ, ಮತ್ತೆಲ್ಲ ಹೆಂಗೆ ಮಾಡ್ಕೊಳ್ತೀರಾ ನೀರಿಗೆ?
ಹೆಂಗೆ ಮಾಡ್ತೀಯ ಅಂದರೆ
ಹ್ಞೂ, ಏನು ಹುಷಾರಿಲ್ಲ ನಿಮಗೆ?
ನಮಗೆ ಕಾಲು ಗಾಯ ಆಗಿತ್ತು ಸರ್.
ಹ್ಞೂ ಹಾಂ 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 ಹಾಗಾದ್ರೆ ಮೂರು ದಿವಸದಿಂದ ನೀರಿಲ್ಲ.
ಹ್ಞೂ ಹ್ಞೂ
ನಿಮ್ಮ ಹೆಸರು?
ಸಿದ್ದಪ್ಪ.
ಒಳಗೆ ಇದಾಗೋಗ್ಬಿಡ್ತದೆ, ಏನು ಮಾಡೋದು ಸರ್?
ಬಾತ್ರೂಮ್ಗೆ?
ಹೋದ್ರೆ ನೀರಿಲ್ಲ ಅಲ್ಲಿ.
ಮತ್ತೆ ಹೆಂಗೆ ಮಾಡ್ಕೊಳ್ತೀರ ಬಾತ್ರೂಮ್ಗೆ?
ಅಯ್ಯೋ, ಏನು ಮಾಡೋದು?
ಹ್ಞೂ, ಬಾತ್ರೂಮ್ಗೆ ಹೋಗೋದು ಕಷ್ಟ.
ಕಷ್ಟ ಆಗೈತೆ, ಹಂಗೆ ಆಗ್ಬಿಟ್ಟೈತೆ.
ಹ್ಞೂ, ಹೇಳಿದ್ರ ನೀವು ಆಸ್ಪತ್ರೆಯವ್ರಿಗೆ ನೀರಿಲ್ಲ ಅಂತ?
ನೀವು ಹೇಳ್ದೆ, ಸುಮಾರು ಜನಕ್ಕೆ ಹೇಳ್ದೆ.
ಏನಂದರು?
ಆ ಮಿಷನ್ ಕೆಟ್ಟೋಗೈತೆ, ಮಿಷನ್ ಕೆಟ್ಟೋಗೈತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.